ಸೌದಿಗೆ ಹೋಗೋದಕ್ಕೂ ಮುಂಚೆ ಎಲ್ಲರಿಗೂ ಹೇಳಬೇಕಲ್ಲಿ, ಆ ದೇಶದಲ್ಲಿ ದೇಶ ಬಿಡೋವಾಗ ಯಾವ ರೀತಿಯಪ್ಪ ಅಂತಂದರೆ, ರಜಕ್ಕೆ ಹೋಗುವಾಗ, ಪ್ರತಿ ಸರಿ ರಜಕ್ಕೆ ಹೋಗುವಾಗ ಯಾವ ರೀತಿಯಪ್ಪ ಅಂತಂದರೆ, ಪ್ರತಿಯೊಬ್ಬರಿಗೂ ರಜಕ್ಕೆ ಹೋಗೋ ನನಗೂ ವಾಪಸ್ ಅದೇ ದೇಶಕ್ಕೆ ಅದೇ ಕಂಪ್ನಿಗೆ ಬರ್ತೀನಿ ಅಂತ ಗೊತ್ತಿರೋದಿಲ್ಲ. ಸಾಮಾನ್ಯವಾಗಿ ರಜಕ್ಕೆ ಬಂದವರು ವಾಪಸ್ ಹೋಗೋದು ಅದೇ ಕಂಪ್ನಿಗೆ ತುಂಬ ಅಪರೂಪ. ಹೋದವ್ರು ಹೋಗ್ತಾರೆ, ಇಲ್ಲದೆ ಇದ್ದವರು ಕಂಪನಿ ಚೇಂಜ್ ಮಾಡಿ ಬೇರೆ ದೇಶಕ್ಕೆ ಹೊರಟೋಗ್ತಾರೆ. ಆಗ ಪ್ರತಿಯೊಬ್ಬರನ್ನು ನಾವು ಮಾತಾಡಿಸ್ತೀವಿ. ಅಲ್ಲಿನ ಕಾವಲುಗಾರ, ವಾಚ್ಮನ್ನು, ಡ್ರೈವರು, ಲೇಬರು, ಮೇಸ್ತ್ರಿಗಳು, ನಮ್ಮ ಜೂನಿಯರ್ ಇಂಜಿನಿಯರ್ಗಳಿಂದ ಹಿಡಿದು ಆ ಕಂಪನಿಯ ಓನರ್ವರೆಗೂ ಪ್ರತಿಯೊಬ್ಬರನ್ನು ಮಾತಾಡಿಸ್ತೀವಿ ನಾವು. ಅದು ಅಲ್ಲಿನ ಸಂಪ್ರದಾಯ. ಪ್ರತಿಯೊಬ್ಬರನ್ನು ಒಂದು 15 ದಿವಸದಿಂದನೂ ಮಾತಾಡ್ಸ್ಕೊಂಡ್ಬರ್ತೀವಿ. ಎಲ್ಲರನ್ನು ಭೇಟಿಯಾಗಿ ಊರಿಗೆ ಹೋಗ್ತಾ ಇದ್ದೀನಿ, ಊರಿಗೆ ಹೋಗ್ತಾ ಇದ್ದೀನಿ, ಊರಿಗೆ ಹೋಗ್ತಾ ಇದ್ದೀನಿ ಅಂತ. ನಮಗೆ ರಜಾ ಕೊಡೋದಕ್ಕೆ ಮುಂಚೆ ಒಂದು ತಿಂಗಳು ಮುಂಚೆ ನಾವು ರಜಕ್ಕೆ ಅಪ್ಲೈ ಮಾಡಿರ್ತೀವಿ. 1-2 ತಿಂಗಳಿಗೆ ಮುಂಚೆ ರಜಕ್ಕೆ ಅಪ್ಲೈ ಮಾಡಿರ್ತೀವಿ. ಅವನೊಂದು ತಿಂಗಳು ರಜಾ ಕೊಟ್ಬಿಟ್ಟು ಏರ್ ಟಿಕೆಟ್ ಬುಕ್ ಮಾಡಿ ನಮಗೆ ಕೊಟ್ಟಿರ್ತಾನೆ ಏರ್ ಟಿಕೆಟು. ಆ ಏರ್ ಟಿಕೆಟ್ ನೋಡಿದ ದಿನದಿಂದನೂ ನಮ್ಗೆ ನಿದ್ದೆ ಬಂದಿರಲ್ಲ. ಕ್ಯಾಲೆಂಡ್ರಲ್ಲಿ ಮಾರ್ಕ್ ಮಾಡ್ತಾ ಇರ್ತೀನಿ, ಕೌಂಟ್ ಡೌನು. ಇನ್ನು 15 ದಿನ, 14 ದಿನ, 13 ದಿನ, ಒಂದು ತಿಂಗಳು ಹಿಂಗೆ ಮಾಡ್ತಾ ಇರ್ತೀನಿ, ಕಮ್ಮಿ ಮಾಡ್ತಾ ಇರ್ತೀನಿ. ಅವತ್ತಿಂದ ನಿದ್ದೆ ಬರಲ್ಲ. ಓ, ಮನೇಲಿ ನೋಡ್ತೀನಿ, ಮನೆಯವ್ರು ನೋಡ್ತೀನಿ, ಮನೆ ಊಟ ಮಾಡ್ತೀನಿ ಅನ್ನೋದು ಎದೆಲಿ ತುಡಿತಾ ಇರುತ್ತೆ. ಎಲ್ಲಾರನ್ನೂ ಭೇಟಿ ಮಾಡ್ಕೊಂಬರ್ತೀನಿ. ಎಲ್ರೂ ತಬ್ಕೊಂಡು ಅವ್ರು ಹೇಳೋದು ಏನಂಗೆ ಗೊತ್ತಾ, ಒಂದೇ, ಧರ್ಮೇಂದ್ರ ನನ್ನಿಂದ ಏನಾದ್ರು ತಪ್ಪಾಗಿದ್ದರೆ ಕ್ಷಮಿಸು, ನಾವು ಇಷ್ಟು ಜನ ಜೊತೇಲಿ ಕೆಲಸ ಮಾಡಿದ್ದೀವಿ, ಇಷ್ಟು ದಿನ ಜೊತೇಲಿ ಕೆಲಸ ಮಾಡಿದ್ದೀವಿ, ನನ್ನಿಂದ ಏನಾದ್ರು ತಪ್ಪಾಗಿದ್ದರೆ, ನಾನೇನಾದ್ರು ನಿನಗೆ ಹಾರ್ಶಾಗಿ ಮಾತಾಡಿದರೆ ಕ್ಷಮೆ ಇರಲಿ. ಪ್ರತಿಯೊಬ್ಬರ ಮಾತು ಹೇಳ್ತಾರೆ. ತುಂಬ ಟಚಿಂಗ್ ಮೂಮೆಂಟ್ಸ್ ಅವೆಲ್ಲ. ಎಲ್ಲರನ್ನು ಭೇಟಿ ಮಾಡಿದ ಮೇಲೆ ಹೋಗೋ ಹಿಂದಿನ ದಿನ ಓನರ್ನ ಭೇಟಿ ಮಾಡ್ತೀವಿ, ಕಂಪನಿ ಓನರ್ನ ಭೇಟಿ ಮಾಡ್ತೀವಿ. ಅವನಿಗೆ ಸರ್ ಹೊರಟು ಬರ್ತೀವಿ, ಅವ್ನಿಗೆ ಗೊತ್ತಿರುತ್ತೆ, ಟಿಕೆಟ್ ಕೊಟ್ಟಿರೋ ಅವನು ಎಲ್ಲ ಗೊತ್ತಿರುತ್ತೆ ಅವ್ರಿಗೆ, ಎಲ್ಲ ಅವ್ರಿಗೆ ಗೊತ್ತಿರುತ್ತೆ. ಅವ್ರಿಗೆ ಸರ್ ನಾವು ಹೊರಟು ಬರ್ತೀನಿ, ನಾಳೆಯಿಂದ ರಜಕ್ಕೆ ಹೋಗಿ ಬರ್ತೀನಿ. ಹಾಂ, ಹೋಗ್ಬಿಟ್ಟು ಬಾಪ, ಚೆನ್ನಾಗಿರಲಿ, ಚೆನ್ನಾಗಿರು. ಮನೆಯವ್ರಿಗೆಲ್ಲ ಸ್ವೀಟ್ಸ್ ತಗೊಂಡೋಗಿ ಕೊಡು, ನಮ್ಮ ಕಡೆಯಿಂದ, ಕಂಪನಿ ಕಡೆಯಿಂದ, ನನ್ನ ಕಡೆಯಿಂದ ಮನೆಯವ್ರಿಗೆ, ಮಕ್ಕಳಿಗೆ ಸ್ವೀಟ್ಸು ಮತ್ತು ಹಣ್ಣನ್ನು ತಗೊಂಡೋಗಿ ಕೊಡು ಅಂತ ಹೇಳಿ ತಮ್ಮ ಉದ್ದದ ನಿಲುವಂಗಿ, ಬಿಳಿ ಬಿಳಿ ಉದ್ದದ ನಿಲುವಂಗಿ ನೀವೆಲ್ಲ ನೋಡಿದಿರಲ್ಲ ಅರಬ್ಬಿಸ್ದು, ಆ ಉದ್ದದ ನಿಲುವಂಗಿಲಿ ಜೋಬಿರುತ್ತೆ ನಮ್ಮ ಜುಬ್ಬಾಗಿದ್ದಂಗೆ, ಆ ಜೋಬೊಳಗೆ ಕೈ ಹಾಕಿ ದುಡ್ಡನ್ನು ತೆಗೆದುಕೊಡ್ತಾರೆ. ಹಿಂಗೆ ಅವ್ರು ಎಷ್ಟು ಕೊಡ್ತಾ ಇದ್ದೀವಿ ಅಂತ ಅವ್ರು ನೋಡಲ್ಲ. ತಗೊಂಡು ಬರ್ತೀವಲ್ಲ ನಾವು, ಅದು 1 ಲಕ್ಷ, 2 ಲಕ್ಷ, 3 ಲಕ್ಷ, 5 ಲಕ್ಷ, ಅದು ಮಕ್ಕಳಿಗೆ ಸ್ವೀಟ್ ಅನ್ನೋ ದುಡ್ಡು. ಸಂಬಳಕ್ಕಾಗಲಿ ಎಕ್ಸ್ಟ್ರಾ ಕೆಲಸ ಮಾಡಿದ್ದಕ್ಕಾಗಲಿ ಅಲ್ಲ. ಊರಿಗೆ ಹೋಗ್ತಿದ್ಯಾ, ಸ್ವೀಟ್ ತಗೊಂಡೋಗು.
ಆವಾಗ ಕಂಪ್ನಿ ಬಿಡಬೇಕು ಅಂತಾನೆ ನಮ್ಗನ್ಸಲ್ಲ. ಬರೀ 2 ವರ್ಷ ದುಡ್ಕೊಂಬರಕ್ಕೆ ಅಂತ ಹೋದ ನಾನು 2 ದಶಕ ಇರಬೇಕಾಗಿ ಬಂದಿದ್ದು ಇಂಥ ನಡವಳಿಕೆಗಳಿಂದ ಕಣ್ರಿ, ಇಂಥ ನಡವಳಿಕೆಗಳಿಂದ, ಅವರ ಇಂಥ ಗೆಸ್ಚರ್ಗಳಿಂದ ಅಲ್ಲೇ ಉಳ್ಕೊಂಬಿಟ್ಟೆ ನಾನು. ಮಾತೇ ಬರಲಿಲ್ಲ ನನಗೆ ಅದನ್ನು ನೋಡಿ, ಏನಪ್ಪ ಇಷ್ಟೊಂದು ದುಡ್ಡು ಅಂತ. ಆ ಕಾಲಕ್ಕೆ ಅದು ತುಂಬ ದೊಡ್ಡ ದುಡ್ಡು, ಸಿಕ್ಕಾಪಟ್ಟೆ ದೊಡ್ಡ ದುಡ್ಡು. ಕ್ಲೈಂಟನ್ನು ಭೇಟಿ ಮಾಡೋಕ್ಕೂ, ಕ್ಲೈಂಟು ತುಂಬ ಕ್ಲೋಸ್ ಆಗಿರ್ತಾರೆ ಕೆಲವರು. ಒಬ್ಬ ಅಂತೂ ತುಂಬ ಕ್ಲೋಸ್ ಆಗಿದ್ದ. ಧರ್ಮೇಂದ್ರ ಊರಿಗೆ ಹೋಗ್ತಿದ್ಯಾ ಬಾ, ನಿನಗೊಂದು ನಾನು ಗಿಫ್ಟ್ ಕೊಡ್ತೀನಿ ಅಂತ ತನ್ನ ಕಾರಲ್ಲಿ ಕೂರಿಸ್ಕೊಂಡ. ಹಡಗಿನಂಥ ಕ್ಯಾಡಿಲಾಕ್ ಕಾರು. ನನ್ನ ಜೀವನದಲ್ಲಿ ಆ ಕ್ಯಾಡಿಲಾಕ್ ಕಾರ್ನ ನಾನು ಮುಟ್ತೀನೋ ಇಲ್ವೋ ಅಂತ ನಾನು ಅನ್ಕೊಂಡಿರ್ಲಿಲ್ಲ ರೀ. ಎಷ್ಟು ಕೋಟಿ ಬೆಲೆ ಬಾಳೋ ಕ್ಯಾಡಿಲಾಕ್ ಕಾರು ನಮ್ಮ ಭಾರತದ ರೋಡ್ಗಳಲ್ಲಂತೂ ನಾನು ಇನ್ನೂ ಇಲ್ಲಿವರೆಗೆ ನೋಡಲಿಲ್ಲ ಅದನ್ನ. ಅಂಥ ಕ್ಯಾಡಿಲಾಕ್ ಕಾರಲ್ಲಿ ನನ್ನನ್ನು ಕೂರಿಸ್ಕೊಂಡ. ಅರಮನೆ ಒಳಗಡೆ, ಕಾರ್ ಒಳಗಡೆ ಹಿಂಗೆ ನೋಡಿದ್ರೆ ಅದೇ ಒಂದು ಪುಟ್ಟ ಅರಮನೆ ಥರ ಇದೆ. ನನ್ನ ಮನೆಗೆ ಕರ್ಕೊಂಡು ಹೋದ ಅವರು ಕ್ಲೈಂಟು. ಒಂದು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಅರಬ್ಬಿಗಳು ತಮ್ಮ ದೇಶದಲ್ಲಿ ನಮ್ಮನ್ನ ತಮ್ಮ ಮನೆಗೆ ಕರೆದ್ರು ಅಂದರೆ ನಮಗೆ ಸಿಗಬಹುದಾದ ಅತಿ ದೊಡ್ಡ ಗೌರವ ಅದು. ಮನೆಗೆ ನಮ್ಮನ್ನು ಕರೀತಾರೆ ಅಂತಂದ್ರೆ ನಮಗೆ ಸಿಗಬಹುದಾದ ಅತಿ ದೊಡ್ಡ ಗೌರವ. ಅವನು ನನ್ನನ್ನು ಮನೆಗೆ ಕರ್ಕೊಂಡೋದ. ಮನೆಯಲ್ಲಿ ಎಲ್ಲಾರು ಕರ್ಕೊಂಡೋದ, ಊಟ ತಿಂಡಿ ಉಪಚಾರ ಎಲ್ಲ ಆಯಿತು. ಎಲ್ಲ ನನ್ನ ಕರೆಕ್ಟ್ ಕರ್ಕೊಂಡೋಗಿ ಸೀದಾ ಹಿಂದ್ಗಡೆಗೆ ಅಕ್ಷರಶಃ ನನ್ನ ಕೈ ಹಿಡಿದು ಹಾಕೊಂಡೋದ. ಹಿತ್ತಲಿಗೆ ಕರ್ಕೊಂಡೋದ. ಅವ್ರ ಮನೆ ಹಿತ್ತಲು ಮನೆ ಅಂದರೆ ಅದೊಂದು ಪುಟ್ಟ ಅರಮನೆ ಕ್ಲೈಂಟ್ದು, ಒಂದು ಪುಟ್ಟ ಅರಮನೆ, ಒಂದು 15-20 ರೂಮ್ ಇರೋವಂಥದ್ದು, ಒಂದು ಪುಟ್ಟ ನಮ್ಮ ಪಾಳೆಗಾರರ ಮನೆಗೆ ಅರಮನೆ ಅಂತ ನಾವೆಲ್ಲ ತೋರಿಸ್ತೀನಲ್ಲ ಇಲ್ಲಿ ಅಂಥದ್ದು. ಹಿಂದೆ ಕರ್ಕೊಂಡೋದ್ರೆ ದೊಡ್ಡ ಹಿತ್ತಲು, ಒಂದು ಅರ್ಧ ಎಕರೆ 1 ಎಕರೆ ಅಷ್ಟು ಹಿತ್ತಲಿದೆ. ಹಿತ್ತಲಲ್ಲಿ ಒಂದೇ ಒಂದು ಮರ ಬೆಳೆದಿದೆ, ಒಂದು 10 ಅಡಿ ಎತ್ತರಕ್ಕೆ. ಏನು ಮರ ಅಪ್ಪ ಅಂದರೆ ನಮ್ಮ ಮಾವಿನ ಮರ. ಅವನು ಧರ್ಮೇಂದ್ರ ನೋಡಿಲ್ಲಿ ಅಂತ ಅವನ ಕಣ್ಣಿಷ್ಟು ಅಗಲ ಬಿಟ್ಕೊಂಡು ಕಣ್ಣು ಮಿಂಚ್ತಾ ಇದೆ. ಅವನು ಆಶ್ಚರ್ಯ, ಆನಂದ, ಅವನಿಗೆ ಉತ್ಸಾಹ, ಅವನಿಗೆ ಏನೋ ಸಾಧಿಸಿದಂಥ ಹೆಮ್ಮೆ ಎಲ್ಲವನ್ನ ತೋರಿಸಿ ನಾನು ಹೇಳ್ತಾ ಇದ್ದೇನೆ, ನೋಡಿಲ್ಲಿ ಮಾವಿನ ಮರ ಅಂತ. ನಾವು ಹುಟ್ಟಿದಾಗ್ಲಿಂದ ಮಾವಿನ ತೋಪು ಮಾವಿನಕಾಯಿ ತಿಂದು ತಿಂದಿರೋರು, ಇವನೇನು ತೋರಿಸ್ತಾವ್ ನನಗೆ ಅಂತ ನಾನು ಪೆಚ್ಚ ಪೆಚ್ಚಾಗಿ ನೋಡ್ತಾ ನಿಂತಿದ್ದೀನಿ. ನನಗೇನು ಆಗ್ತಾ ಇಲ್ಲ ಅದು. ನಾವು ಎಂಥ ಊರಲ್ಲಿ ಬೆಳೆದಿದ್ದೀವಿ ಅನ್ನೋದಕ್ಕೆ ಕಣ್ರಿ ನಾನು ಹೇಳೋದು. ಅವನು ಒಂದು ಮಾವಿನ ಮರವನ್ನ ಬೆಳೆಸಿ ನೊಬೆಲ್ ಪ್ರಶಸ್ತಿ ರೇಂಜಿಗೆ ನನ್ನನ್ನು ಕರ್ಕೊಂಡೋಗಿ ತೋರಿಸ್ತಾ ಇದ್ದಾನೆ. ಅದರಲ್ಲಿ ಅವನು ಹೇಳ್ದ, ಒಂದು Thothapuri ಗೊನೆ ಬಿಟ್ಟಿತ್ತು, Dharmendra you take one mango ಅಂದ. ನನಗೆ ಆ Thothapuri ಅವನ ದೃಷ್ಟಿಯಲ್ಲಿ ಅತಿ ದೊಡ್ಡ ಉಡುಗೊರೆ. ನಾನು thank you very much, ನಾನು ಇದು ಬೆಳಗ್ಗೆ ಸಂಜೆ ಮಧ್ಯಾಹ್ನ ತಿಂದು ತಿಂದು ಈ ನಾಲ್ಗೆ ಎಲ್ಲ ಕೆರ ಹಿಡ್ದೋಗಿದೆ, ನನಗೆ ಬೇಡ ಅಂದೆ. ಎಂಥ ಊರಲ್ಲಿ ಬೆಳೆದಿದ್ದೀವಿ ರೀ, ನಮ್ಮ ಊರಿನ ಬೆಲೆ ನಾವು ವಿದೇಶಕ್ಕೆ ಹೋದಾಗ ಗೊತ್ತಾಗೋದು.
ತುಂಬ ತಿಂಗಳುಗಳಾದಮೇಲೆ ಈ ಕೆಲಸ ಎಲ್ಲ, ಕೆಲಸದ ಒತ್ತಡ ಕಡಿಮೆ ಆದಮೇಲೆ ಒಂದಿನ ಒಂದಿನ ರಜೆ ಸಿಗೋಕ್ಕೆ ಶುರು ಆಯ್ತು ನನಗೆ. ಶುಕ್ರವಾರ ಶುಕ್ರವಾರ. ಅದರಲ್ಲಿ ಯಾವತ್ತೋ ಒಂದು ಶುಕ್ರವಾರ ಒಂದು ಮಾಲ್ಗೆ ಹೋಗುವಂಥ ಅವಕಾಶ ಬಂತು. ಹೆಂಗೆ ಬಂತಪ್ಪ ಅಂತಂದರೆ, ನನ್ನ ಸ್ನೇಹಿತ ಒಬ್ಬ ಊರಿಗೆ ಹೋಗ್ತಾ ಇದ್ದ. ಅವ್ನು ನೋಡ್ಬಿಟ್ಟು ನನ್ನ ಎದೆಯೆಲ್ಲ ಬೇಜಾರ ಕರ್ಗೋಯ್ತು ಕಣ್ರಿ, ನಾನು ಯಾವಾಗಪ್ಪ ಊರಿಗೆ ಹೋಗೋದು ಅಂತ ಅನ್ಸ್ಬಿಡ್ತು. ಅವ್ನು ಭಾಳ ಖುಷಿಲಿ ಬಾ ಶಾಪಿಂಗ್ ಮಾಡೋಣ ಅಂತ ಕರ್ಕೊಂಡು ಹೋದ. ಶಾಪಿಂಗ್ ಮಾಡೋಕ್ಕೆ ಕರ್ಕೊಂಡು ಹೋದವನು ಸೋಪ್ ತಗೋತಾ ಇದ್ದಾನೆ, ಮೈಸೂರು ಸ್ಯಾಂಡ್ಲು, ಲಕ್ಸು. ಲೇ ಏನು ತಗೋತಾ ಇದೀಯ ನೀನು? 15 kg 20 kg ಅಷ್ಟೇ ಕಣಮ್ಮ ಬಿಡೋದು, ಸೋಪ್ ತಗೊಂಡು ಹೋಗ್ತಾ ಇದೆಯಲ್ಲ ಅಂತಂದ ಅವನು. ಅಂದೆ ನಾನು ಅವನಿಗೆ, ಸೋಪ್ ತಗೊಂಡು ಹೋಗ್ತಾ ಇದೆಯಲ್ಲೋ ಅಂದೆ. ಅದು ನಮ್ಮೂರಲ್ಲಿ ಸಿಗೋ ಸೋಪು, ಲಕ್ಸು ಮೈಸೂರು ಸ್ಯಾಂಡಲ್ಲು ನಮ್ಮೂರಲ್ಲಿ ಸಿಗೋದಲ್ವೇನೆ ಇದೆಲ್ಲ, ಇದನ್ನ ಯಾಕೆ ತಗೊಂಡು ಹೋಗ್ತಾ ಇದೀಯ ನೀನೇ, ತಲೆಗೆಲೆಗಿದೆಯಾ, ಕೆಟ್ಟಿದೆಯಾ ನಿನಗೆ ಅಂದ. ಕೋಲ್ಗೇಟ್ ಪೇಸ್ಟು, ಅವ್ನು ನಕ್ಕದ. ನನಗೊಂದು ಕೋಲ್ಗೇಟ್ ಪೇಸ್ಟು, ಒಂದು ಮೈಸೂರು ಸ್ಯಾಂಡಲ್ ಸೋಪ್ ಅಲ್ಲೇ ತೆಕ್ಕೊಟ್ಟ, ಇವತ್ತಿಂದ ಹೋಗಿ ಯೂಸ್ ಮಾಡಿದ್ದನ್ನ ಅಂತ. ಸ್ನೇಹಿತರೆ, ನಮ್ಮ ಮನೆಗೆ ಬಂದು ಆ ಕೋಲ್ಗೇಟ್ ಪೇಸ್ಟ್ ಹಾಕೊಂಡು ಉಜ್ಜದೆ ಹಲ್ಲನ್ನ, ಒಂದು ದಿನ ಎಲ್ಲ ವಾಸನೆ ಹೋಗ್ಬೇಡವಾ, ಗಮ್ಮಂತಾಯ್ತು ನನ್ನ ಬಾಯೆಲ್ಲ. A class quality soap ನೀವು ಮೈಗೆ ಹಚ್ಬಿಟ್ರೆ ಯಾವ ಫ್ರಾಗ್ರೆನ್ಸೇ ಬೇಡ. ಎ ಕ್ಲಾಸ್ ಕ್ವಾಲಿಟಿ, ನಮ್ಮಲ್ಲೇ ತಯಾರಾಗುವಂಥ ಟಾಪ್ ಕ್ಲಾಸ್ ಕ್ವಾಲಿಟಿ ಪ್ರಾಡಕ್ಟ್ಸ್ ಎಲ್ಲ ವಿದೇಶಕ್ಕೆ ಹೋಗುತ್ತೆ ಕಣ್ರಿ. ನಾವು ನೀವು ತಿನ್ನೋದು, ಉಣ್ಣೋದು, ಉಜ್ಜೋದು, ತಿಕ್ಕೋದು ಎಲ್ಲ ಕ್ಲಾಸ್ 3, ಕ್ಲಾಸ್ 4, ಕ್ಲಾಸ್ 10. ಅರ್ಥ ಆಯ್ತಾ? ಈ ಖರ್ಜೂರದ ಥರ ನೋಡಿ, ಇಲ್ಲಿ ಇದಿಷ್ಟುದ್ದ ಇದೆ, ಅಲ್ಲಿ ಖರ್ಜೂರ ಇಷ್ಟುದ್ದ, ನಮ್ಗೆ ಸಿಗೋ ಖರ್ಜೂರ ಇಷ್ಟುದ್ದ. ಆಗ ಗೊತ್ತಾಯ್ತು ಯಾಕೆ ಇಲ್ಲಿಂದ ಸೋಪ್ ತಗೊಂಡು ಹೋಗ್ತಾರೆ ಜನ ಅಂತ ನನಗೆ. ನೋಡ್ರಿ, ನಮ್ಮಲ್ಲೇ ತಯಾರಾದಂಥ ಟಾಪ್ ಕ್ವಾಲಿಟಿ ಪ್ರಾಡಕ್ಟ್ಸ್ನ ನಾವು ವಿದೇಶದಿಂದ ವಾಪಸ್ ನಮ್ಮೂರಿಗೆ ತರುವಂಥ ವಿಚಿತ್ರನ ನೀವು ಗಲ್ಫಲ್ಲಿ ನೋಡ್ತೀರಾ. ಗಲ್ಫ್ ರಾಷ್ಟ್ರಗಳಲ್ಲಿ ಬಹ್ರೈನ್ ಅನ್ನೋದು ಒಂದು ಮುಕ್ತ ರಾಷ್ಟ್ರ, ಒಂದು ಮುಕ್ತ ರಾಷ್ಟ್ರ. ನೀನು ಎಲ್ಲಿ ಬೇಕಂದ್ರೆ ಓಡಾಡ್ಬೋದು, ಎಲ್ಲಿ ಮ್ಯೂಸಿಕ್ ಬೇಕಾದ್ರೆ ಕೇಳ್ಬೋದು. It's like ನೀವು ನಿಮ್ಮ ಬೆಂಗಳೂರು ಮುಂಬೈಯಲ್ಲಿ ಇದ್ದಂಗೆ ಆಗುತ್ತೆ ನಿಮ್ಗೆ, you feel ಆ ಥರ ಆಗುತ್ತೆ. ನಿಮ್ಗೆಲ್ಲೂ ಕಂಟ್ರೋಲ್ ಇಲ್ಲ, ಅಡೆತಡೆ ಇಲ್ಲ, ನಿಮ್ನ ಯಾರು ಎಲ್ಲೋಗ್ತಿದ್ಯಾ ಏನು ಮಾಡ್ತಿದ್ಯಾ ಅಂತ ಕೇಳಲ್ಲ. ಆದರೆ ಅಲ್ಲಿ ಪಕ್ಕದಲ್ಲೇ ಇರುವಂಥ, ಅಲ್ಲಿಂದ ಒಂದು ಅರ್ಧ ಗಂಟೆ ಪ್ರಯಾಣ ಮಾಡಿದ್ರೆ ಸಿಗುವಂಥ ಸೌದಿ ಅರೇಬಿಯಾ, ನಾನು ಅಲ್ಲಿ ಹೋದಂಥ ಕಾಲಕ್ಕೆ ಅತ್ಯಂತ ಕರ್ಮಠ ರಾಷ್ಟ್ರ, ಅತ್ಯಂತ ಧಾರ್ಮಿಕವಾದ ರಾಷ್ಟ್ರ. ನೂರಾರು ಕಟ್ಟುಪಾಡುಗಳು, ನೂರಾರು ಕಾನೂನುಗಳು, ಅತ್ಯಂತ ಸ್ಟ್ರಿಕ್ಟ್ ಆದಂಥ ದೇಶ. ಬಹ್ರೈನಿಂದ ಒಂದು ಸೇತುವೆ ಇದೆ ಅಲ್ಲಿಗೆ, ಸಮುದ್ರದ ಮೇಲೆ. ಬಹಳ ಅದ್ಭುತವಾದಂಥ ಸೇತುವೆ. ನೀವು ಅದು ಹೋದಾಗ ಆ ಸೇತುವೆ ಮೇಲೆ ಸೌದಿಗೆ ಓಡಾಡೋದನ್ನು ನೀವು ಒಂದ್ಸಲ ಅನುಭವಿಸ್ಬೇಕು. ನಾವು ಇಲ್ಲಿಂದ ಹೋಗಿ ಏನು ಮಾಡ್ತೀವಿ, ಸೌದಿ ಗಡಿ ಏನಿದೆ, ಬಹ್ರೈನಿನ ಗಡಿ ಏನಿದೆ, ಆ ಸೇತುವೆ ಮೇಲೆ ಸಿಗುತ್ತೆ. ಆ ಸೇತುವೆ ದಾಟಿದ್ರೆ ಸೌದಿ ಅರೇಬಿಯಾ. ಈ ಕಡೆನೂ ಒಂದು ದೊಡ್ಡದಾದಂಥ ವಾಚ್ ಟವರು, ಆ ಸಮುದ್ರದ ಆ ತಡಿಯಲ್ಲಿ ಒಂದು ದೊಡ್ಡದಾದಂಥ ವಾಚ್ ಟವರ್. ನಾವು ಆ ಸೇತುವೆ ಮೇಲೆ ಹೋಗಿ ನಿಂತ್ಕೊಂಡು ಆ ಕಡೆ ಸೌದಿನ ನೋಡೋದು. ಏನು ಡಿಫ್ರೆನ್ಸ್ ಏನು ಕಾಣಲ್ಲ. ಇದು marubhoomi, ಅದು marubhoomi, ಮಧ್ಯೆ ವಿಶಾಲವಾದಂಥ ಸಮುದ್ರ.
ನಾವೆಲ್ಲಿ ನಿಂತ್ಕೊಂಡು ನೋಡೋದು, ನಾನು ಹೋಗಲ್ಲಪ್ಪ ಸೌದಿಗೆ, ನಾನು ಹೋಗಲ್ಲಪ್ಪ, ತುಂಬ ಸ್ಟ್ರಿಕ್ಟ್ ಅಂತೆ ಅಲ್ಲಿ, ತುಂಬ ಸ್ಟ್ರಿಕ್ಟ್ ಅಂತೆ, ನಾನು ಹೋಗಲ್ಲಪ್ಪ, ಎಷ್ಟೇ ಸಂಬಳ ಸಿಕ್ಕರು ನಾವು ಮಾತಾಡ್ಕೊಳ್ಳೋದಿಲ್ಲಿ. ದೇವ್ರಿಗೆ ಕೇಳಿಸ್ಬಿಡ್ತು ಅದು. 6 ತಿಂಗಳಿಗೆ ನನ್ನನ್ನು ಸೌದಿಗೆ ಕಳಿಸ್ತಾ ಕಣ್ರಿ. ಅದ್ರ ಕತೆ ಹೇಳ್ತೀನಿ ಈಗ ನಾಳೆ.